ಇಲ್ಲ ಮಮ್ಮಿ, ಹಗಲ ರಾತ್ರಿ ಕೂಡ್ಕಿ ಆಕಿ ಬಿಸಿ ಬಿಸಿ ಮಾಡಿ ಹಾಕಿದ್ರು ಮತ್ತಾಕಿ ಅಲ್ಲಿಗೆ ಹೋತಾಳೆ ಮಮ್ಮಿ. ಎಟ್ರು ನಿಮ್ಮ ಅಣ್ಣಿ ಅತ್ತಿ ಅತ್ತಿನೇ ಅವು ಅವೇ. ಖರೇನೇವ, ಸಾಕು ಸಾಕಾಗ್ಯದ ನೋಡು. ದಿನಕ್ಕೆ 20 ಸರಿ ಚಾ ಶಡ್ತಾ. ಆ ಡಾಕ್ಟ್ರು ಹೊಯ್ಕೊಂಡೆ ಹೊಯ್ಕೋತಾರ, ಚಾ ಕುಡಿಬ್ಯಾಡ್ರಿ, ಶುಗರ್ ಕಮ್ಮಿ ಆಗಲ್ಲ. ನಾ ಒಂದ್ ಎಲ್ಲಿದೆ ವಾಕಿಂಗ್ ಹೋತಾಳ ಮುಂಜಾನೆ, ಇಟ್ಟು ಬೈನ್ ತಪ್ಪಲ್ ತರ್ತಾಳವ, ಮಿಕ್ಸರ್ದಾಗ ಹರಿತ ಅರ್ದು ಕುಡುವತಾಳ ನನಗ. ಪರತ್ನ ಹಾಕಿ ಕಚ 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 ತುಳಿತಾಳ. ಎಲ್ಲೇ ಮೊಬೈಲ್ದಾಗ ನೋಡ್ಯಾಳತಕ್ಕಿ, ಹಂಗೆ ತುಳಿದ್ರ ಶುಗರ್ ತಾನೇ ಹೋತದ ತಂದ್ರತ ಪರತನ. ಕೇಳು, ಹಗರ್ ಮಾಡಿದೆ ನೀವ. ನಮ್ಮ ಅತ್ತಿ ಭಾಡಿ ಹಿಂಜಾರಳ, ನಿನಗೆ ಗೊತ್ತಿಲ್ಲ. ನೀ ಎಲ್ಲ ಆಕಿ ಪರವಾಗಿ ಮಾತಾಡ್ತಿ ಖರೆ, ನೀ ಭಾಡಿ ಹಿಂಜಾರಳಕಿ. ಇಡಿಯವ ಮತ್ತ ಈಗ ಹಸು ಆಗ್ಯದತ್ತಾಳ, ಒಂಜಾರ ಏನ್ರ ಒಯ್ದು ಕೊಡ್ತಾ ತಿಲ್ಲಕ. ಅಡ್ಗೆ ಮಾಡ್ಲಕ್ಕ ತಡ ಆತ, ಇಡ್ಲಿ. ಅತ್ತಿ, ನನ್ನ ಕೈ ಮುಷ್ಟಿ ಒಳಗ ಏನದ ಹೇಳ್ರಿ ನೋಡ.
100ಕ್ಕೆ 100% ಹೇಳ್ತೀನಿ, ನಿನ್ನ ಬುಟ್ಟ್ಯಾಗ ನನ್ನ ಮಗಾನ.
ಎಟ್ ಮಾಡಿದ್ರು ನಿಮ್ ಚಟಿಕೆ ಹೋತಿರಲ್ಲ ಅತ್ತಿ. ನಾ ಏನ್ ತಂದಿನಿ ಅದೋರ್ ನೋಡ್ರಿ ನೋಡ್ರಿ, ಮುಂದಿಂದ ಮಾತಾಡ್ತಿರಲ್ಲ.
ನನಗೆ ವಾದ ಆಗತಿ ಅಗ್ಗದಕ್ಕಿನೇ ಬರ್ಲಿಂದ್ರು ನನ್ನ ಮಗ ಆದ್ ನಿನಗೆ ಇವತ್ತ.
ಎಟ್ ಮಾಡಿದ್ರು ಹೊಳೆ ಹುಂಚಿಕೆ ತೊಳ್ದಂಗೆ ಮಾಡ್ತೀರಿ. ನಿಮ್ಗೆ ಏನ್ ಮಾಡೋದಿಲ್ಲ, ನಾನೇ ಎಲ್ಲರೂ ಹೋತಿನ ಕಡಿ.
ಹೀಗೆ ಹೋಗ ನೀನ, ನನ್ನ ಮಗನಿಗೆ ಮತ್ತೊಂದ್ ತಂದ್ ಮಾಡ್ತೀನಿ.
ಅಲ್ಲಿ ಬಿದ್ದಾವ ನೋಡು, ಮತ್ತೊಂದು ಮಾಡ್ಲಕದಿ.
ಇಲ್ಲಿ ಹಿಡ್ದು ಅಲ್ತಕ ನನ್ನ ಮಗನಿಗೆ ಕ್ಯೂ ನಿತ್ತಾವ್ ಕ್ಯೂ.
ನಿತ್ತಾವ ಕ್ಯೂ.
ನೋಡ್ತೇನು?